ನಮಸ್ಕಾರ, ನಮ್ಮ Sanju talks with you YouTube ಚಾನೆಲ್ಗೆ ಸ್ವಾಗತ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ.
ನಮ್ಮ ಭಾರತದ ಇತಿಹಾಸ ಇದೆಯಲ್ಲ, ಅದರಲ್ಲಿ ಕೆಲವು ಘಟನೆಗಳು ನೋಡೋಕೆ ಚಿಕ್ಕದಾಗಿ ಕಾಣಿಸುತ್ತೆ, ಆದರೆ ಅದು ಇಡೀ ದೇಶದ ಹಣೆಬರಹವನ್ನೇ ಬದಲಿಸಿರುತ್ತೆ. ಅಂತಹದ್ದೇ ಒಂದು ಅದ್ಭುತ ಕಥೆ 1917ರಲ್ಲಿ ನಡೆದ Champaran Satyagraha. ಬನ್ನಿ, ಈ ಕಥೆಯೊಳಗೆ ಒಮ್ಮೆ ಇಣುಕಿ ನೋಡೋಣ. ಅಂದ್ರೆ ಯೋಚನೆ ಮಾಡಿ, ಒಂದು ಸಣ್ಣ ಹಳ್ಳಿಯಲ್ಲಿ ಶುರುವಾದ ರೈತರ ಹೋರಾಟ ಬಲಿಷ್ಠ ಬ್ರಿಟಿಷ್ ಸಾಮ್ರಾಜ್ಯವನ್ನೇ ನಡುಗಿಸಿ ನಮ್ಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಒಂದು ಹೊಸ ದಿಕ್ಕನ್ನೇ ತೋರಿಸ್ತು ಅಂದ್ರೆ ನಂಬೋಕೆ ಆಗತ್ತಾ? ಅದು ಹೇಗೆ ಸಾಧ್ಯವಾಯ್ತು? ಈ ಪ್ರಶ್ನೆಗೆ ಉತ್ತರವನ್ನ ಈ ವಿವರಣೆಯಲ್ಲಿ ಹುಡುಕೋಣ ಬನ್ನಿ. ಸರಿ, ನಮ್ಮ ಕಥೆ ಶುರುವಾಗೋದು 1917ರಲ್ಲಿ. ಜಾಗ ಬಿಹಾರದ ಚಂಪಾರಣ್ ಜಿಲ್ಲೆ. ಅಲ್ಲಿನ ಸಾವಿರಾರು ರೈತರ ಬದುಕು ಅಕ್ಷರಶಃ ನರಕವಾಗಿತ್ತು. ಯಾಕೆ? ಯಾಕಂದ್ರೆ ಬ್ರಿಟಿಷರು ಹೆಣೆದಿದ್ದ ಒಂದು ಅನ್ಯಾಯದ ಶೋಷಣೆಯ ಚಕ್ರವ್ಯೂಹದಲ್ಲಿ ಅವರು ಸಿಲುಕಿ ನಲುಗಿ ಹೋಗಿದ್ರು. ಆ ಚಕ್ರವ್ಯೂಹದ ಹೆಸರೇ ಟಿಂಕಠಿಯಾ ಪದ್ಧತಿ. ಕೇಳೋಕೆ ಸಿಂಪಲ್ ಅನ್ಸಬಹುದು, ಆದ್ರೆ ಅದು ಅಷ್ಟೇ ಕ್ರೂರವಾಗಿತ್ತು. ಏನಪ್ಪಾ ಅಂದ್ರೆ, ಬ್ರಿಟಿಷ್ ಜಮೀನ್ದಾರರ್ ಹೇಳಿದ ಹಾಗೆ ಪ್ರತಿಯೊಬ್ಬ ರೈತ ಕೂಡ ತನ್ನ ಜಮೀನಿನ ಒಂದಿಷ್ಟು ಭಾಗದಲ್ಲಿ ಇಂಡಿಗೋ ಅಂದ್ರೆ ನೀಲಿ ಬಣ್ಣ ತಯಾರಿಸೋಕೆ ಬಳಸೋ ಸಸ್ಯವನ್ನ ಕಡ್ಡಾಯವಾಗಿ ಬೆಳೀಲೇಬೇಕಿತ್ತು. ಬೇರೆ ದಾರಿನೇ ಇರ್ಲಿಲ್ಲ. ಹಾಗಾದ್ರೆ ಆ ಕಡ್ಡಾಯವಾಗಿ ಬೆಳೆಯಬೇಕಾಗಿದ್ದ ಜಾಗ ಎಷ್ಟು ಗೊತ್ತಾ? ತಮ್ಮ ಜಮೀನನ್ನ 20 ಭಾಗ ಮಾಡಿದ್ರೆ ಅದ್ರಲ್ಲಿ 3 ಭಾಗ, ಅಂದ್ರೆ 3ನೇ 20ರಷ್ಟು ಜಮೀನು. ಅಷ್ಟೇ ಅಲ್ಲ, ಇದರಲ್ಲಿದ್ದ ಅತಿ ದೊಡ್ಡ ಕ್ರೌರ್ಯ ಅಂದ್ರೆ ರೈತರು ತಮ್ಮ ಜಮೀನಿನಲ್ಲೇ ಅತ್ಯಂತ ಫಲವತ್ತಾದ, ಚೆನ್ನಾಗಿ ಬೆಳೆ ಬರುವ ಜಾಗವನ್ನೇ ಈ ಇಂಡಿಗೋ ಬೆಳೆಗೆ ಬಿಟ್ಟುಕೊಡಬೇಕಿತ್ತು. ಇದರಿಂದ ಏನಾಯ್ತು? ರೈತರ ಆರ್ಥಿಕ ಸ್ಥಿತಿ ಸಂಪೂರ್ಣವಾಗಿ ಕುಸಿದು ಹೋಯ್ತು. ಯಾಕಂದ್ರೆ ಅಷ್ಟೆಲ್ಲ ಕಷ್ಟಪಟ್ಟು ಬೆಳೆದ ಇಂಡಿಗೋಗೆ ಬ್ರಿಟಿಷ್ ವ್ಯಾಪಾರಿಗಳು ಕೊಡ್ತಿದ್ದ ಬೆಲೆ ಇದೆಯಲ್ಲ, ಅದು ತೀರಾ ಅಂದ್ರೆ ತೀರಾ ಕಡಿಮೆ. ಅಷ್ಟಕ್ಕೆ ಮಾರ್ಲೇಬೇಕು. ಪರಿಣಾಮ, ತಲೆತಲಾಂತರ ಕಳೆದರೂ ತೀರಿಸಲಾಗದ ಸಾಲದ ಹೊರೆ ಮತ್ತು ಆ ಬಡತನದ ಕೂಪದಿಂದ ಹೊರಬರಲಾಗದ ಸ್ಥಿತಿ. ಹೇಗೆ ಎಲ್ಲರೂ ಹತಾಶೆಯಿಂದ ಕತ್ತಲಲ್ಲಿ ಮುಳುಗಿದ್ದಾಗ ನಮ್ಮ ಕಥೆಗೆ ಒಂದು ಹೊಸ ತಿರುವು ಸಿಗತ್ತೆ. ಒಬ್ಬ ನಾಯಕನ ಎಂಟ್ರಿ ಆಗತ್ತೆ. ರೈತರ ನೋವಿನ ಕೂಗಿಗೆ ಓಗೊಟ್ಟು Mahatma Gandhiji ಚಂಪಾರಣಕ್ಕೆ ಬರ್ತಾರೆ. ನಡೀತಾ ಇದ್ದಿದ್ದು 1917. ಈ ಅನ್ಯಾಯದಿಂದ ಬೇಸತ್ತು ಹೋಗಿದ್ದ ರೈತರು ಗಾಂಧೀಜಿಯವರ ಹತ್ರ ಹೋಗಿ ತಮ್ಮ ಕಷ್ಟವೆಲ್ಲ ಹೇಳ್ಕೊಳ್ತಾರೆ. ವಿಷಯದ ಗಂಭೀರತೆ ಗಾಂಧೀಜಿಗೆ ಅರ್ಥ ಆಗುತ್ತೆ. ಹಾಗಾಗಿ ನಿಜವಾಗ್ಲೂ ಅಲ್ಲಿ ಏನಾಗ್ತಿದೆ ಅಂತ ಸ್ವತಃ ನೋಡಕ್ಕೆ ಚಂಪಾರಣಕ್ಕೆ ಹೊರಡ್ತಾರೆ. ಅಲ್ಲಿಗೆ ಹೋದ ತಕ್ಷಣ ಅವರು ಮಾಡಿದ ಮೊದಲ ಕೆಲಸ ಏನ್ ಗೊತ್ತಾ? ಪ್ರತಿಯೊಬ್ಬ ರೈತನನ್ನೂ ಮಾತಾಡ್ಸಿ ಅವರ ನೋವಿನ ಕಥೆಗಳನ್ನ ದಾಖಲಿಸ್ಕೊಳ್ಳೋಕೆ ಶುರು ಮಾಡ್ತಾರೆ. Gandhiji ಹೀಗೆ ತನಿಖೆ ಶುರು ಮಾಡಿದೆ ತಡ ಬ್ರಿಟಿಷ್ ಸರ್ಕಾರಕ್ಕೆ ನಡುಕ ಶುರುವಾಯಿತು. ತಕ್ಷಣ ಗಾಂಧೀಜಿಗೆ ಒಂದು ಖಡಕ್ ಆರ್ಡರ್ ಬಂತು, ನೀವು ತಕ್ಷಣ ಚಂಪಾರಣ ಬಿಟ್ಟು ಹೋಗಬೇಕು. ನೋಡಿ, ಇಲ್ಲಿಂದಲೇ ಶುರುವಾಗಿದ್ದು ಸತ್ಯ ಮತ್ತು ಅಧಿಕಾರದ ನಡುವಿನ ನಿಜವಾದ ಫೈಟ್.
ಆದ್ರೆ Gandhiji ಇದಕ್ಕೆಲ್ಲ ಹೆದರುತ್ತಾರಾ? ಇಲ್ಲ. ಈ ಆದೇಶಕ್ಕೆ ಉತ್ತರವಾಗಿ ಅವರು ತಮ್ಮ ಬತ್ತಳಿಕೆಯಿಂದ ಒಂದು ಹೊಚ್ಚ ಹೊಸ ಅಸ್ತ್ರವನ್ನ ಹೊರತೆಗೆದ್ರು. ಆ ಅಸ್ತ್ರದ ಹೆಸರೇ ಸತ್ಯಾಗ್ರಹ. ಇದರಲ್ಲಿ ಹಿಂಸೆಗೆ ಜಾಗವೇ ಇಲ್ಲ. ಆದ್ರೆ ಇದು ಜಗತ್ತಿನ ಯಾವುದೇ ಶಸ್ತ್ರಾಸ್ತ್ರಕ್ಕಿಂತಲೂ ಪವರ್ಫುಲ್ ಆಗಿತ್ತು. ಇದು ಅಹಿಂಸಾತ್ಮಕ ಪ್ರತಿರೋಧದ ಶಕ್ತಿ. ಗಾಂಧೀಜಿಯವರ ಸ್ಟ್ರಾಟಜಿ ಇದೆಯಲ್ಲ, ಅದು ತುಂಬಾನೇ ಪಕ್ಕಾ ಆಗಿತ್ತು. ಮೊದಲನೇ ಸ್ಟೆಪ್, ಸಾವಿರಾರು ರೈತರತ್ರ ಮಾತಾಡಿ ಅವರ ಹೇಳಿಕೆಗಳನ್ನ ದಾಖಲಿಸ್ಕೊಂಡು ಶೋಷಣೆಗೆ ಒಂದು ಗಟ್ಟಿ ಸಾಕ್ಷ್ಯ ರೆಡಿ ಮಾಡೋದು. ಎರಡನೇ ಸ್ಟೆಪ್, ಈ ಸಾಕ್ಷ್ಯಗಳನ್ನ ಇಟ್ಕೊಂಡು ನೇರವಾಗಿ ಅಧಿಕಾರಿಗಳನ್ನ ಭೇಟಿ ಮಾಡಿ ಸತ್ಯವನ್ನ ಅವರ ಕಣ್ಮುಂದೆ ಇಡೋದು. ಮೂರನೇ ಸ್ಟೆಪ್, ಈ ಅನ್ಯಾಯದ ಬಗ್ಗೆ ಇಡೀ ದೇಶದ ಗಮನ ಸೆಳೆಯೋದು. ಮತ್ತು ಕೊನೆಯದಾಗಿ, ಆ ಬ್ರಿಟಿಷರು ಕೊಟ್ಟಿದ್ದಾರಲ್ಲ ಚಂಪಾರಣ್ ಬಿಟ್ಟು ಹೋಗಿ ಅಂತ ಆರ್ಡರ್, ಅದನ್ನ ಶಾಂತಿಯುತವಾಗಿ ಮುರಿಯೋದು, ಅಂದ್ರೆ ಕಾನೂನು ಭಂಗ ಮಾಡೋದು. Gandhiji ಕಾನೂನು ಮುರಿದಿದ್ದಕ್ಕೆ ಸರ್ಕಾರ ಅವರನ್ನ ಕೋರ್ಟ್ಗೆ ಎಳೀತು. ಆಗ ಯಾರೂ ಊಹಿಸದ ಒಂದು ಪವಾಡವೇ ನಡೀತು. ಸಾವಿರಾರು ರೈತರು, ಸಾಮಾನ್ಯ ಜನ ಎಲ್ರೂ ಒಟ್ಟಾಗಿ ಕೋರ್ಟ್ ಮುಂದೆ ಬಂದು ನಿಂತರು. ಗಾಂಧೀಜಿಗೆ ತಮ್ಮ ಸಂಪೂರ್ಣ ಬೆಂಬಲವನ್ನ ಘೋಷಿಸಿದ್ರು. ಈ ಜನಸಾಗರವನ್ ನೋಡಿ ಬ್ರಿಟಿಷ್ ಸರ್ಕಾರಕ್ಕೆ ಒಂದು ಕ್ಷಣ ಏನ್ ಮಾಡ್ಬೇಕು ಅಂತಾನೆ ತೋಚ್ಲಿಲ್ಲ. ಅಕ್ಷರಶಃ ಬೆಚ್ಬಿದ್ರು. ಸರಿ, ಇಷ್ಟೆಲ್ಲ ಆದ್ಮೇಲೆ ಈ ಜನಶಕ್ತಿ ಮತ್ತು ಸತ್ಯಾಗ್ರಹ ಹೋರಾಟದ ರಿಸಲ್ಟ್ ಏನಾಯ್ತು? ಈ ಅಹಿಂಸೆಯ ದಾರಿ ನಿಜವಾಗ್ಲೂ ಗೆಲುವನ್ನ ತಂದ್ಕೊಡ್ತಾ? ಬನ್ನಿ ನೋಡೋಣ. ಜನರ ಬೆಂಬಲ, ಅವರು ಗಾಂಧೀಜಿಯವರ ಅಚಲ ನಿಲುವಿನ ಮುಂದೆ ಬ್ರಿಟಿಷ್ ಸರ್ಕಾರ ಕೊನೆಗೂ ಮಣಿಲೇಬೇಕಾಯಿತು. ಅವರು ರೈತರ ಸಮಸ್ಯೆಗಳನ್ನ ತನಿಖೆ ಮಾಡಕ್ಕೆ ಅಂತ ಒಂದು ಅಫಿಷಿಯಲ್ ಕಮಿಟಿಯನ್ನ ರಚನೆ ಮಾಡಿದ್ರು. ಅಷ್ಟೇ ಅಲ್ಲ, ಅದರಲ್ಲೊಬ್ಬ ಸದಸ್ಯರಾಗಿ ಗಾಂಧೀಜಿಯವರನ್ನೇ ನೇಮಕ ಮಾಡಿದ್ರು. ಇದು ಆ ಹೋರಾಟಕ್ಕೆ ಸಿಕ್ಕ ಮೊದಲ ಮತ್ತು ಅತಿ ದೊಡ್ಡ ಗೆಲುವು. ಆ ಕಮಿಟಿಯ ಶಿಫಾರಸ್ಸುಗಳು ಬಂದ್ಮೇಲೆ ಚಂಪಾರಣದ ಚಿತ್ರಣವೇ ಬದಲಾಗಿ ಹೋಯಿತು. ನೋಡಿ, ಹೋರಾಟಕ್ ಮೊದಲು ಹೇಗಿತ್ತು? ರೈತರನ್ನ ಶೋಷಣೆ ಮಾಡ್ತಿದ್ದ ಟಿಂಕಟಿಯ ಸಿಸ್ಟಮ್, ಬಲವಂತದ ನೀಲಿ ಬೆಳೆ, ಸಿಕ್ಕಾಪಟ್ಟೆ ಕಡಿಮೆ ಬೆಲೆ, ಆರು ಸಾಲದ ಸುಳಿ. ಆದ್ರೆ ಹೋರಾಟದ ನಂತರ ಏನಾಯ್ತು? ಟಿಂಕಟಿಯ ಪದ್ಧತಿ ಸಂಪೂರ್ಣವಾಗಿ ರದ್ದಾಯ್ತು. ರೈತರಿಗೆ ನಷ್ಟ ಪರಿಹಾರ ಸಿಕ್ತು. ಆರು ಮುಖ್ಯವಾಗಿ ಅವರ ಜಮೀನಿನ ಹಕ್ಕು ಅವರಿಗೆ ವಾಪಸ್ ಬಂತು. ಆದ್ರೇನಿಲ್ಲಿ ಚಂಪಾರಣದ ಕಥೆ ಇಲ್ಲಿಗೆ ಮುಗಿಯಲ್ಲ. ಇದು ಕೇವಲ ಒಂದು ಊರಿನ ರೈತರ ಗೆಲುವಾಗಿರ್ಲಿಲ್ಲ. ಒಂದು ಸಣ್ಣ ಹಳ್ಳಿಯಲ್ಲಿ ನಡೆದ ಈ ಹೋರಾಟ ಇದೆಯಲ್ಲ, ಇದು ಇಡೀ ಭಾರತದ ಇತಿಹಾಸದ ದಿಕ್ಕನ್ನೇ ಬದಲಾಯ್ತು. ಅದು ಹೇಗೆ ಅಂತ ಯೋಚನೆ ಮಾಡ್ತಿದ್ದೀರಾ? ಬನ್ನಿ, ಅದರ ಐತಿಹಾಸಿಕ ಮಹತ್ವ ಏನು ಅಂತ ನೋಡೋಣ. ಮೊದಲನೇದಾಗಿ, ಇದು ಭಾರತದ ನೆಲದ ಮೇಲೆ Gandhiji ನಡೆಸಿದ ಮೊದಲ ಸಕ್ಸೆಸ್ಫುಲ್ ಸತ್ಯಾಗ್ರಹ. ಇದರಿಂದ ಏನಾಯ್ತು ಅಂದ್ರೆ, ಅಹಿಂಸೆ ಅನ್ನೋದು ಬರೀ ಒಂದು ಮಾತು, ಒಂದು ತತ್ವ ಅಲ್ಲ, ಅದೊಂದು ತುಂಬಾನೇ ಪವರ್ಫುಲ್ ವೆಪನ್ ಅನ್ನೋದು ಇಡೀ ದೇಶಕ್ಕೆ ಗೊತ್ತಾಯ್ತು. ಇದೇ ಘಟನೆ ಗಾಂಧೀಜಿಯವರನ್ನ ಸಾಮಾನ್ಯ ಜನರ ನಾಯಕನಾಗಿ ನಿಲ್ಸಿತು. ನಮ್ಮ ಸ್ವಾತಂತ್ರ್ಯ ಹೋರಾಟಕ್ಕೆ ಒಂದು ಹೊಸ ಟರ್ನಿಂಗ್ ಪಾಯಿಂಟ್ ಸಿಕ್ತು. ಅಷ್ಟೇ ಅಲ್ಲ, ದೇಶದ ಮೂಲೆ ಮೂಲೆಯಲ್ಲೂ ಹೊಸ ಹೊಸ ಹೋರಾಟಗಳಿಗೆ ಇದು ಸ್ಫೂರ್ತಿಯಾಯ್ತು. ಸೊ ಈ ಇಡೀ ಘಟನೆಯನ್ನ ಒಂದೇ ನಿಮಿಷದಲ್ಲಿ ರೀಕ್ಯಾಪ್ ಮಾಡೋದಾದ್ರೆ, ಸ್ಥಳ ಬಿಹಾರದ ಚಂಪಾರಣ್, ವರ್ಷ 1917.
ಲೀಡರ್ Mahatma Gandhi. ಸಮಸ್ಯೆ ಟಿಂಕಟಿಯಾ ಸಿಸ್ಟಮ್ ಅನ್ನೋ ಬಲವಂತದ ನೀಲಿ ಬೆಳೆ. ಬಳಸಿದ ಮೆಥಡ್ ಸತ್ಯಾಗ್ರಹ, ಅಂದ್ರೆ ಅಹಿಂಸಾತ್ಮಕ ಹೋರಾಟ. ಕೊನೆಗೆ ಸಿಕ್ಕಿದ್ದು ಆ ಕೆಟ್ಟ ಪದ್ಧತಿ ರದ್ದಾಯಿತು, ರೈತರಿಗೆ ನ್ಯಾಯ ಸಿಕ್ತು. ಇದರ ಮಹತ್ವ ಏನು ಅಂದ್ರೆ, ಇದು ಭಾರತದಲ್ಲಿ ಗಾಂಧೀಜಿಯವರ ಮೊದಲ ಸತ್ಯಾಗ್ರಹದ ಗೆಲುವು. ಇದು ನಮ್ಮ ಸ್ವಾತಂತ್ರ್ಯ ಹೋರಾಟಕ್ಕೆ ಹೊಸ ಜೋಶ್ ತುಂಬಿತು. ಈ ಇಡೀ ಹೋರಾಟ ಮುಗಿದ್ಮೇಲೆ Gandhiji ಒಂದು ಮಾತು ಹೇಳ್ತಾರೆ. ಅದು ಅವರ ನಾಯಕತ್ವದ ಸಾರಾಂಶವನ್ನೇ ಹಿಡಿದಿಡುತ್ತೆ. ಅವ್ರು ಹೇಳಿದ್ದು, ಈ ರೈತರೇ ನನ್ನ ಗುರುಗಳು, ಅವರ ನೋವು ನನಗೆ ಸತ್ಯದ ಪಾಠವನ್ನು ಕಲಿಸಿತು. ಅಬ್ಬಾ, ಎಂತಹ ಮಾತು ಅಲ್ವಾ? ಒಬ್ಬ ನಾಯಕ ಜನರ ನಡುವೆ ಇರಬೇಕಾದ ಸಂಬಂಧವನ್ನ ಈ ಒಂದು ವಾಕ್ಯ ಎಷ್ಟು ಅದ್ಭುತವಾಗಿ ಹೇಳುತ್ತೆ ನೋಡಿ. ನೋಡಿ, 100ಕ್ಕೂ ಹೆಚ್ಚು ವರ್ಷಗಳ ಹಿಂದೆ ಚಂಪಾರಣದಲ್ಲಿ ಗೆದ್ದ ಈ ಸತ್ಯಾಗ್ರಹ ಅನ್ನೋ ಅಸ್ತ್ರ ಇವತ್ತಿನ ಜಗತ್ತಿನಲ್ಲಿರೋ ಸಮಸ್ಯೆಗಳಿಗೆ, ಸಂಘರ್ಷಗಳಿಗೆ ಒಂದು ಉತ್ತರ ಆಗ್ಬಹುದಾ? ಅಹಿಂಸೆಯ ದಾರಿ ಇವತ್ತಿಗೂ ಅಷ್ಟೇ ಪ್ರಸ್ತುತ ಅಂತ ಅನ್ನಿಸ್ತಾ ಈ ಪ್ರಶ್ನೆಯನ್ನ ಯೋಚನೆ ಮಾಡ್ತಾ ಇರಿ.
ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಹೌದು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.